ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಆರಾಧ್ಯ ದೈವ, ಇಷ್ಟ ದೇವರು ದೇವಿಯ ತತ್ವ ಆಗಿದ್ದಲ್ಲಿ ಆಕೆಯ ಎನರ್ಜಿ ನಿಮ್ಮೊಂದಿಗೆ connect ಆಗಿದೆ ಅನ್ನೋದಕ್ಕೆ ಸ್ಪಷ್ಟವಾದ ಹತ್ತು ಲಕ್ಷಣಗಳನ್ನು ಹೇಳ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ನೀವು ಆರಾಧಿಸುವ ಶಕ್ತಿ ತತ್ವ ಯಾವುದೇ ಆಗಿರ್ಬೋದು, ಲಲಿತಾ ತ್ರಿಪುರ ಸುಂದರಿ, ದುರ್ಗಾ, ಕಾಳಿ, ವಾರಾಹಿ, ಕಾಮಾಖ್ಯ ದೇವಿ, ದೇವಿಯ ಯಾವ ತತ್ವ ಅಥವಾ ರೂಪ ಇರಬಹುದು. ಇವತ್ತು ಹೇಳುವ ಪಾಯಿಂಟ್ಸನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಕೇಳಿ, ಆಗ ನಿಮಗೆ ಅರ್ಥ ಆಗುತ್ತೆ, ಹಾಂ ಇದು ನನಗೂ ಈ ರೀತಿ ಆಗ್ತಾ ಇದೆ, ಆಗಿದೆ ಅಂತ. ನೀವು ದೇವಿ ಶಕ್ತಿಯನ್ನು ಯಾವ ರೀತಿ ಬೇಕಾದರೂ ಪೂಜಿಸಿ, ಜಪಿಸಿ, ಆರಾಧಿಸಿ, ಅದು ನಿಮಗೆ ಬಿಟ್ಟ ವಿಷಯ. ಆದರೆ ಆಕೆಯನ್ನು ಆರಾಧಿಸ್ತಾ ಆರಾಧಿಸ್ತಾ ನಿಮ್ಮ ಆರಾದಲ್ಲಿ ಡ್ರಾಸ್ಟಿಕ್ ಚೇಂಜಸ್ ಕಾಣೋಕ್ಕೆ ಸಿಗುತ್ತೆ. ಆಕೆಯ ಎನರ್ಜಿ, ಆಕೆಯ ತತ್ವ ನಿಮ್ಮಲ್ಲಿ ರಿಫ್ಲೆಕ್ಟ್ ಆಗೋಕ್ಕೆ ಶುರುವಾದಾಗ ಕಾಣಸಿಗುವ ಮೊದಲ ಲಕ್ಷಣ ಏನು ಅಂದರೆ, ಜನರು ನಿಮ್ಮ ಬಳಿ ತಮ್ಮ ನೋವು ಶೇರ್ ಮಾಡೋಕ್ಕೆ ಬರ್ತಾರೆ. ನೀವು ಏನು ಅವರ ಹತ್ರ ಕೇಳಿರಲ್ಲ, ಏನು ಕಷ್ಟ ಇದೆ ಅಥವಾ ಏನು ತೊಂದರೆ ಇದೆ ಅಂತ ಕೇಳಿರಲ್ಲ. ಸ್ವಲ್ಪ ಪರಿಚಯ ಅಂದರೆ ಮುಖ ಪರಿಚಯ ಆದರೆ ಸಾಕು, ಅವರಿಗೆ ನಿಮ್ಮನ್ನು ನೋಡುವಾಗ ನಿಮ್ಮ ಹತ್ರ ಎಲ್ಲ ಹೇಳಿಕೊಳ್ಳೋಣ ಅಂತ ಅನಿಸೋದು. ಯಾಕೆ ಗೊತ್ತಿಲ್ಲ, ನಿಮ್ಮ ಹತ್ರ ಹೇಳಬೇಕು ಅನ್ನಿಸ್ತು ಅಂತ ಅವರೇ ಹೇಳ್ತಾರೆ. ನಿಮ್ಮ ಪ್ರೆಸೆನ್ಸು ಅವರಿಗೆ ಹೀಲಿಂಗ್ ಫೀಲ್ ಕೊಡಬಹುದು. ಎರಡನೇದು, ರಾತ್ರಿ ಸಮಯದಲ್ಲಿ ಎನರ್ಜಿ ಹೆಚ್ಚಾಗೋದು. ಬೆಳಗಿನ ಜಾವ ಮೂರರಿಂದ ಐದು ಗಂಟೆ ಸಮಯದಲ್ಲಿ ದೇಹ ನಿದ್ದೆ ಬಯಸಿದರೂ ಮೈಂಡ್ ಅಲರ್ಟ್ನೆಸ್ ಹೆಚ್ಚಾಗುತ್ತೆ. ಮತ್ತು ಮಲಗೋಣ ಅಂತ ಅನಿಸಿದ್ರೂ ಮಂತ್ರ ಜಪದ ಸೆಳೆತ ನಿಮ್ಮನ್ನು ಮಲಗೋಕೆ ಬಿಡಲ್ಲ, ಎದ್ದು ಬಿಡ್ತೀರಿ ಬೇಗ. ಮೂರನೇದು, ದೇವಿ ಶಕ್ತಿ ಕಾಳಿ ಹೆಸರು ಕೇಳಿದರೆ ಭಯ ಬರಲ್ಲ, ಬದಲಿಗೆ ಡೀಪ್ ರೆಸ್ಪೆಕ್ಟು ಮತ್ತು ಒಳಗಡೆ ಶಾಂತತೆ ಫೀಲ್ ಆಗ್ಬೋದು. ಆಕೆಯ ವಿಕಾರ ರೂಪದಲ್ಲಿಯೂ ನಿಮಗೆ ಒಂದು ಮಮತೆ, ಒಂದು ಪ್ರೊಟೆಕ್ಷನ್ ಫೀಲ್ ಆಗ್ಬೋದು. ಆಕೆಯ ವಿಕಾರ ರೂಪ ಯಾರಿಗೆ? ಅದು ರಾಕ್ಷಸಿ ಪ್ರವೃತ್ತಿಯವರಿಗೆ. ನಿಮಗೆ ಆಕೆ ವಿಕಾರ ರೂಪಿಯಲ್ಲ, ಆಕೆ ನಿಮ್ಮ ತಾಯಿ, ಆಕೆಯ ಪ್ರೊಟೆಕ್ಷನ್ ನಿಮ್ಮ ಸುತ್ತ ಇದೆ ಅನ್ನುವ ಫೀಲ್ ಬರಬಹುದು. ನಾಲ್ಕನೇದು, ನಿದ್ದೆಯಿಂದ ಸಡನ್ನಾಗಿ ಅರೆ ಎಚ್ಚರ ಆದಾಗ ಮೈಂಡಲ್ಲಿ ಆಕೆಯ ಮಂತ್ರಗಳು, ಆಕೆಯ ಸ್ತೋತ್ರಗಳು ಬಂದು ಹೋಗುವುದು. ಇನ್ನೇನು ನಿದ್ದೆ ಬರ್ತಾ ಇದೆ ಅನ್ನುವಾಗನೂ ಆಕೆಯ ಹೆಸರು, ಆಕೆಯ ಮುಖ ಮನಸ್ಸಿನಲ್ಲಿ ಬಂದ ಅನುಭವ ಆಗೋದು. ಇದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಕೂಡ ಆಕೆ ನಿಮ್ಮ ಮನದಲ್ಲಿ ತುಂಬಿದ್ದಾಳೆ, ಆಕೆಯ ಎನರ್ಜಿ ಡೀಪ್ ಕನೆಕ್ಷನ್ ಆಗ್ತಾ ಇದೆ ಅಂತ ತೋರಿಸುತ್ತೆ.
ಯಾವುದೇ ದೊಡ್ಡ ಡ್ರಾಮಾ ಇಲ್ಲದೆ ಒಳಗಿಂದ ಒಂದು ಸ್ಥಿರ ಶಕ್ತಿ ಜಾಗೃತವಾಗುತ್ತೆ. ಲೈಫ್ನಲ್ಲಿ ಕಷ್ಟದ ಸಿಚುವೇಶನ್ ಬಂದರೂ ನಾನು ಹ್ಯಾಂಡಲ್ ಮಾಡಬಲ್ಲೆ ಅನ್ನುವ ಫೀಲಿಂಗ್ ಬರುತ್ತೆ. ಅದು ಎಷ್ಟು ದೊಡ್ಡ ಚಾಲೆಂಜ್ ಬಂದರೂ ನೀವು ಕುಗ್ಗಲ್ಲ, ಫೇಸ್ ಮಾಡೋದಕ್ಕೆ ರೆಡಿಯಾಗಿರ್ತೀರಿ. ಇದು ಕೂಡ ಆಕೆಯ ಎನರ್ಜಿ ನಿಮ್ಮೊಂದಿಗೆ connect ಆಗಿದೆ ಅನ್ನುವ ಸೂಚನೆ. ಆರನೇದು, ಗಂಡಸರು ಹೆಂಗಸರು ಅನ್ನೋ ಡಿಫರೆನ್ಸ್ ಇಲ್ಲದೆ ಒಳಗಡೆಯಿಂದಾನೇ ಒಂಥರ ಸಾಫ್ಟ್ನೆಸ್ ಮತ್ತು ಸ್ಟ್ರೆಂತ್ ಒಟ್ಟಿಗೆ ಬರುತ್ತೆ. ಅಗ್ರೆಷನ್ ಅಲ್ಲ, ಅಥಾರಿಟಿ ಬರುತ್ತೆ. ಇನ್ನು ಏಳನೇದು, ಆಸೆಗಳ ಮೇಲೆ ನಿಯಂತ್ರಣ ಬರೋದು. ಅಂದರೆ ಆಸೆಗಳು ನಾಶ ಆಗಲ್ಲ, ಅದರ ಮೇಲೆ ನಿಮಗೆ ಹಿಡಿತ ಬರುತ್ತೆ. ಅಂದರೆ ಆಸೆಗಳ ಮೇಲೆ ನಿಮ್ಮ ನಿಯಂತ್ರಣ ಇರುತ್ತೆ ಅಂತ. ಸುಳ್ಳು, ಮ್ಯಾನಿಪುಲೇಷನ್, ಫೇಕ್ ಸ್ಪಿರಿಚುವಾಲಿಟಿ ಸಹಿಸೋಕೆ ಆಗೋದಿಲ್ಲ. ನೀವು ಸೈಲೆಂಟ್ ಇದ್ರೂ ಸತ್ಯ ನಿಮ್ಮ ಎನರ್ಜಿಯಲ್ಲಿ ರಿಫ್ಲೆಕ್ಟ್ ರಿಫ್ಲೆಕ್ಟ್ ಆಗುತ್ತೆ. ಒಂಬತ್ತನೇದು, ಸೆಕ್ಷುವಲ್ ಎನರ್ಜಿ ಟ್ರಾನ್ಸ್ಫಾರ್ಮೇಷನ್ನು. ಅಂದರೆ ಡಿಸೈರ್ ಡಿಸಾರ್ಡರ್ ಆಗಲ್ಲ, ಆ ಎನರ್ಜಿ ಕ್ರಿಯೇಟಿವಿಟಿ, ಕ್ಲಾರಿಟಿ ಅಥವಾ ಇಂಟ್ಯೂಷನ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗೆಯೇ ನಿಮ್ಮ ಸಂಕಲ್ಪ ಶಕ್ತಿ ಹೆಚ್ಚಾಗುತ್ತೆ. ಅಂದರೆ ಒಂದು ಕೆಲಸ ಅದು ಯಾವುದ್ರ ಬಗ್ಗೆನೂ ಆಗಿರ್ಬೋದು, ನೀವು ಮಾಡಬೇಕು ಅಂತ ಸ್ಟ್ರಾಂಗಾಗಿ ಅಂದ್ಕೊಂಡ್ರೆ ಅದು ಮಾಡೇ ಮಾಡ್ತೀರಿ. ಮೊದಲೆಲ್ಲ ಸ್ಟ್ರಾಂಗ್ ಸಂಕಲ್ಪ ಶಕ್ತಿ ಇರಲ್ಲ, ಆದರೆ ಈಗ ಅದು ದಿನೇ ದಿನೇ ಸ್ಟ್ರಾಂಗ್ ಆಗ್ತಿದೆ ಅಂದರೆ ಅದು ಒಂದು ಲಕ್ಷಣ. ಹತ್ತನೇದು, ಈಗ ನಿಮ್ಮ ಲೈಫಲ್ಲಿ ನೀವು ಏನು ಬೇಕು ಅಂತ ಬಯಸ್ತೀರೋ ಅದಕ್ಕೆ ತುಂಬ ಎಫರ್ಟ್ ಏನು ಹಾಕೋದು ಬೇಕಾಗಲ್ಲ. ಅಂದರೆ ಈಸಿಯಾಗಿ ನೀವು ಏನು ಬಯಸ್ತೀರೋ ಅದು ಒಂದಲ್ಲ ಒಂದು ರೂಪದಲ್ಲಿ ನಿಮ್ಮ ಹತ್ರ ಬರುತ್ತೆ. ಇದಕ್ಕೆ ಹೆಚ್ಚು ಎಫರ್ಟ್ ಬೇಕಾಗಲ್ಲ. ಹಾಗೆಯೇ ಯಾವ ಎಮೋಷನ್ ನಿಮ್ಮ ಜೀವನವನ್ನು ಕಂಟ್ರೋಲ್ ಮಾಡಲ್ಲ. ನೀವು ನಿಮ್ಮ ಲೈಫ್ನ ಡ್ರೈವರ್ ಸೀಟ್ನಲ್ಲಿ ಕುಳಿತಿರ್ತೀರಿ. ದೇವಿ ಶಕ್ತಿ ಇದೆ. ಇವೆಲ್ಲ ಕಂಡು ಬಂದರೆ ಆ ಎನರ್ಜಿ connect ಆಗಿದೆ ಅಂತ ಅರ್ಥ. ಆದರೆ ಇಲ್ಲಿ ಒಂದು ಗಮನಿಸಬೇಕಾದ ವಿಚಾರ, ಆ ಎನರ್ಜಿಯನ್ನು ಸೆನ್ಸ್ ಮಾಡುವ ಸೆನ್ಸಿಟಿವಿಟಿ ಇರಬೇಕು. ಇಲ್ಲ ಅಂದರೆ ಯಾವುದು ಫೀಲ್ ಆಗಲ್ಲ. ಕೆಲವರಿಗೆ ಯಾವುದು ಫೀಲ್ ಆಗದೇ ಇರಬಹುದು, ಮತ್ತು ಇನ್ನು ಕೆಲವರಿಗೆ ಬೇರೆ ಬೇರೆ ಅನುಭವ ಆಗಿರ್ಬೋದು. ಎಲ್ಲರಿಗೂ ಒಂದೇ ಅನುಭವ ಆಗಬೇಕು ಅನ್ನೋದೇನು ಇಲ್ಲ. ಆದರೆ ಇಲ್ಲಿ ಕೆಲವು ವಿಚಾರ ಗಮನಿಸಬೇಕು. ನಾನು ಈಗ ಹೇಳ್ತಿರುವ ಕೆಲವು ಲಕ್ಷಣಗಳು ಕಂಡು ಬಂದರೆ ತಕ್ಷಣ ಆ ವಿಚಾರವನ್ನು ಮನಸ್ಸಿಂದ ತೆಗೀರಿ. ಇದು ಭ್ರಮೆಯ ಲಕ್ಷಣ. ನನಗೆ ಮಾತ್ರ ದೇವಿ ಆಯ್ಕೆ ಮಾಡಿದ್ದಾಳೆ ಅನ್ನೋ ಥಾಟು.
ಇದು ಬಂದರೆ ಈಗೋ ಸ್ಪಿರಿಚುವಲ್ ಕಾಸ್ಟ್ಯೂಮ್ ಹಾಕಿಕೊಂಡಿದೆ ಅನ್ನುವ ಅರ್ಥ. ಈ ಥರ ಪೂಜೆ ಮಾಡಿಲ್ಲ ಅಂದರೆ, ಈ ಥರ ನಡ್ಕೊಂಡಿಲ್ಲ ಅಂದರೆ ದೇವಿ ಕೋಪ ಮಾಡ್ಕೋತಾಳೆ ಅನ್ನೋ ಭಯ ಬಂದರೆ ದೇವಿ ಎನರ್ಜಿ ಧೈರ್ಯ ಕೊಡುತ್ತೆ, ಭಯ ಕೊಡಲ್ಲ ಯಾವತ್ತು. ನೀವು ಮಾಡ್ತಿರೋ ಜಾಬು, ಫ್ಯಾಮಿಲಿ ಮತ್ತು ರೆಸ್ಪಾನ್ಸಿಬಿಲಿಟಿಯನ್ನು ಅವಾಯ್ಡ್ ಮಾಡೋ ಲಕ್ಷಣ ಮತ್ತು ಇದಕ್ಕೆ ಸ್ಪಿರಿಚುವಾಲಿಟಿಯ ಕಾರಣ ಕೊಟ್ಟು ಲೈಫನ್ನು ಇಗ್ನೋರ್ ಮಾಡಿದರೆ ಅಥವಾ ಜವಾಬ್ದಾರಿಯಿಂದ ನೀವು ಎಸ್ಕೇಪ್ ಆಗ್ತಾ ಇದ್ದರೆ ಅದು ಭ್ರಮೆಯ ಒಂದು ಭಾಗ. ದೇವಿ ಎನರ್ಜಿ ಜೀವನದಲ್ಲಿ ಸ್ಟ್ರೆಂತ್ ಬರೋ ಥರ ಮಾಡುತ್ತೆ ಹೊರತು ಜವಾಬ್ದಾರಿಯಿಂದ ಓಡುವ ಮೈಂಡ್ಸೆಟ್ ಕೊಡಲ್ಲ. ಮತ್ತು ಓವರಾಗಿ ಕನಸು, ಸಿಂಬಾಲ್ಗಳನ್ನು ಚೇಸ್ ಮಾಡೋದು ಹ್ಯಾಬಿಟ್ಟು ಮತ್ತು ಅದಕ್ಕೆ ಒಂದು ಮೀನಿಂಗ್ ಕ್ರಿಯೇಟ್ ಮಾಡುವ ಲಕ್ಷಣಗಳಿದ್ದರೆ ಅದು ಕೂಡ ನಮ್ಮ ಮನಸ್ಸಿನ ಭ್ರಮೆ. ರಿಯಲ್ ಎನರ್ಜಿ ಅಬ್ಸರ್ವೇಷನ್ ಮತ್ತು ಕಾಮ್ ಆಗಿರುತ್ತೆ, ಒಬ್ಸೆಷನ್ ಆಗಿ ಇರಲ್ಲ. ದೇವಿ ಶಕ್ತಿ ಇಲ್ಯೂಷನ್ ಅಲ್ಲ, ಇಲ್ಯೂಷನ್ ಇದ್ದರೆ ಅದು ದೇವಿ ಶಕ್ತಿ ಅಲ್ಲ. ಶಾಂತಿ ಹಾಗೂ ಶಕ್ತಿ ಒಂದೇ ಸಮಯದಲ್ಲಿ ಇದ್ದರೆ ಅದು ರಿಯಲ್ ಎನರ್ಜಿ ಕನೆಕ್ಷನ್ನು. ಸೊ ಈ ಥರ ನಿಮಗೆ ಏನೇನು ಅನುಭವಗಳಾಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಒಬ್ಬೊಬ್ಬರಿಗೆ ಬೇರೆ ಬೇರೆ ಅನುಭವ ಆಗಿರ್ಬೋದು ಅಥವಾ ಇದಕ್ಕಿಂತನೂ ಹೆಚ್ಚು ಅನುಭವ ಆಗಿರ್ಬೋದು ಬೇರೆ ರೀತಿ, ಅದನ್ನು ತಿಳಿಸಿ ಯಾವ ಥರ ನಿಮಗೆ ಫೀಲ್ ಆಗ್ತಾ ಇದೆ ಅಂತ. Thank you, thank you for watching.